ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಈ ಕಾಮವನ್ನು ನಿಗ್ರಹ ಮಾಡೋದಕ್ಕೆ ಸಾಧ್ಯವಿಲ್ಲವೇ? ಈ ಕಾಮದ ಒಂದು ಶಕ್ತಿ ಚೈತನ್ಯವನ್ನು ನಾವು ಬೇರೆಡೆಗೆ ವರ್ಗಾವಣೆ ಮಾಡಬಹುದಾ? ಟ್ರಾನ್ಸ್ಫಾರ್ಮೇಷನ್, ಇದನ್ನು ದಯಮಾಡಿ ಸಂಕ್ಷಿಪ್ತವಾಗಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ, ನೀವು ಕೇಳುವಂತಹ ಪ್ರಶ್ನೆಗಳಲ್ಲಿ 4 ರೀತಿಯ ಪ್ರಶ್ನೆಗಳು ಇರುತ್ತೆ. ಒಂದು ಸಣ್ಣ ಪ್ರಶ್ನೆ, ಮಧ್ಯಮ ಗಾತ್ರದ ಪ್ರಶ್ನೆ, ದೊಡ್ಡ ಪ್ರಶ್ನೆ, ಬೃಹದಾಕಾರವಾಗಿರುವಂತಹ ಪ್ರಶ್ನೆ. ನೀವು ಯಾವ ಅರ್ಥದಲ್ಲಿ ಕೇಳಿದ್ದೀರಾ ಅದು ನನಗೆ ಗೊತ್ತಿಲ್ಲ. ಕೆಲವೊಂದು ಪ್ರಶ್ನೆಗಳಿಗೆ ಸಾಮಾಜಿಕವಾಗಿ ಉತ್ತರವನ್ನು ಕೊಡಬಹುದು, ಕೆಲವೊಂದು ಪ್ರಶ್ನೆಗಳಿಗೆ ತೀರಾ ವೈಯಕ್ತಿಕವಾದ ಉತ್ತರಗಳನ್ನು ನೀಡಬೇಕಾಗತ್ತೆ ಹೊರತು ಅದನ್ನು ಪಬ್ಲಿಕಲ್ಲಿ ಹೇಳುವಂತಹ ಅಷ್ಟೊಂದು ಸ್ವಾತಂತ್ರ್ಯ ನಮಗೆ ಸಿಕ್ಕಿಲ್ಲ. ಬೇರೆ ಬೇರೆಯವರು ಅದನ್ನು ಅಪಾರ್ಥ ಮಾಡಿಕೊಂಡು ನೆಗೆಟಿವ್ ಆಗಿ ಕಾಮೆಂಟ್ ಮಾಡ್ತಾರೆ. ಆದ್ದರಿಂದ ದಯಮಾಡಿ ನೀವು ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ನೇರವಾಗಿ ಬಂದು ನಿಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಹಂಚ್ಕೊಳ್ಳಿ. ಮುಕ್ತ ಸಮಾಲೋಚನೆಯ ನಂತರ, ಆಪ್ತ ಸಮಾಲೋಚನೆಯ ನಂತರ ಖಂಡಿತವಾಗಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರ ಏರಿಳಿತಗಳು, ಲಾಭ ನಷ್ಟಗಳು ಎಲ್ಲವನ್ನ, ಪೂರ್ವಾಪರಗಳನ್ನು ತಿಳಿದು ಆ ಸಮಸ್ಯೆಗೆ ಮೂಲವನ್ನು ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ಸಿಗುತ್ತೆ. ಆದ್ದರಿಂದ ನೀವು ಕೇಳ್ತಾ ಇರುವಂತಹ ಪ್ರಶ್ನೆ ನನಗೆ ಅರ್ಥ ಆದಂತಹ ರೀತಿಯಲ್ಲಿ ಉತ್ತರ ಕೊಡೋದಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ಆ ಒಂದು ಕಾಮದ ಶಕ್ತಿ ಚೈತನ್ಯವನ್ನು, ಅಂದರೆ ಸೆಕ್ಸ್ ಎನರ್ಜಿಯನ್ನು ನಾವು ಬೇರೆಡೆಗೆ ವರ್ಗಾವಣೆ ಮಾಡಬಹುದು, ರೂಪಾಂತರಣ ಮಾಡಿಕೊಳ್ಬಹುದು. ಬದಲಾವಣೆ, ಪರಿವರ್ತನೆ, ರೂಪಾಂತರಣ ಈ ಮೂರು ಕೂಡ ಜೀವನದಲ್ಲಿ ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಬದಲಾವಣೆ ಅಂದರೆ ನಿಮ್ಮೆಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ, 1,000 ರೂಪಾಯಿ ಅಂತ ಇಟ್ಕೊಳ್ಳಿ. ಪರಿವರ್ತನೆ ಅಂದರೆ 1,00,000 ರೂಪಾಯಿ ಅಂತ ಇಟ್ಕೊಳ್ಳಿ. ರೂಪಾಂತರಣ ಅಂದರೆ 1 ಕೋಟಿ ರೂಪಾಯಿ ಅಂತ ನೀವು ಅದನ್ನು ಕನ್ಸಿಡರ್ ಮಾಡ್ಬೋದು. ಜಸ್ಟ್ ನಿಮಗೆ ಒಂದು ಕ್ಯಾಲ್ಕುಲೇಷನ್ ಉದಾಹರಣೆ ಮೂಲಕ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಆ ಒಂದು ಸೆಕ್ಸ್ ಎನರ್ಜಿಯನ್ನು ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ಕಾಮದ ಬಗ್ಗೆ ನಿಮಗೆ ಹೆಚ್ಚಿನ ನಾಲೆಡ್ಜ್ ಇರಬೇಕಾಗುತ್ತೆ. ಆ ನಾಲೆಡ್ಜ್ ಇಲ್ಲದೇನೆ ಏನಾದರೂ ನೀವು ಟ್ರಾನ್ಸ್ಫಾರ್ಮೇಷನ್ ಮಾಡ್ತೀನಿ ಅಂತ ಹೋದರೆ ಸಾಕಷ್ಟು ಜನ ನಿಮಾನ್ಸಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ. ಸುಮಾರು ಜನ ಹುಚ್ಚರಾದರು, ಸುಮಾರು ಜನ ಸತ್ತರು.
ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ತಮ್ಮ ಜೀವನದಲ್ಲಿ ತಾವೇ ಬರಮಾಡ್ಕೊಳ್ತಾರೆ. ಆ ರೀತಿ ಆಗುತ್ತೆ. ಆದ್ದರಿಂದ ಮೊದಲು ಕೆಲವೊಂದು ವಿಚಾರಗಳನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಇದನ್ನು ನೀವು ಮ್ಯಾಕ್ಸಿಮಮ್ ಮನನ ಮಾಡಿ. ನಾನು ಹೇಳಿದ್ದನ್ನೇ ಸತ್ಯ ಅಂತ ಒಪ್ಕೊಂಬೇಡಿ. ನಾನು ಹೇಳಿದ್ದನ್ನು ತಕ್ಕಡಿಲಿ ಹಾಕಿ ತೂಗೋ ಪ್ರಯತ್ನ ಮಾಡಿ. ಹೇಗೆ ತಕ್ಕಡಿಲಿ ಹಾಕಿ ತೂಗೋದು? ಸೊ ವಾಸ್ತವತೆಗೆ ಹತ್ತಿರವಾಗಿರುವಂತಹ ತಕ್ಕಡಿಲಿ ತೂಗಬಹುದು, ವೈಜ್ಞಾನಿಕವಾದಂತಹ ತಕ್ಕಡಿಯಲ್ಲಿ ತೂಗಬಹುದು, ಆಧ್ಯಾತ್ಮಿಕವಾದಂತಹ ತಕ್ಕಡಿಯಲ್ಲಿ ತೂಗಬಹುದು. ನಿಮ್ಮ ಬುದ್ಧಿ ಜ್ಞಾನದ ಜೊತೆಗೆ ಈ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕಿಂತ ಮುಂಚೆ ಮನನ ಮಾಡಿ, ಅನಲೈಸ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಕಾಮದಲ್ಲಿ ಮೂಲವಾಗಿ ಮೂರು ಸ್ತರಗಳನ್ನು ನಾವು ಕಂಡುಕೊಳ್ಬಹುದು. ಒಂದು ದೈಹಿಕವಾಗಿರುವಂತಹ ಕಾಮ, ಇನ್ನೊಂದು ಮಾನಸಿಕವಾಗಿರುವಂತಹ ಕಾಮ, ಮತ್ತೊಂದು ಆತ್ಮಿಕವಾಗಿರುವಂತಹ ಕಾಮ. ಇದೆಲ್ಲವೂ ಬೇರೆ ಬೇರೆ ಬೇರೆ. ಸಾಕಷ್ಟು ಜನ ಭೂಮಂಡಲದಲ್ಲಿ ದೈಹಿಕವಾಗಿರುವಂತಹ ಕಾಮವನ್ನೇ ಹೆಚ್ಚಾಗಿ ಬಯಸ್ತಾರೆ. ಉದಾಹರಣೆಗೆ ಕೆಲವರಿಗೆ ಕಾಮದ ದಾಹವನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಮದುವೆ ಆಗ್ತಾರೆ, ಹೆಂಡತಿ ಮೂಲಕ ತೀರಿಸ್ಕೊಳ್ತಾರೆ. ಮತ್ತೆ ಕೆಲವರು ವೇಶ್ಯರ ಹತ್ರ ಹೋಗ್ತಾರೆ, ಆ ಒಂದು ರೂಪದಲ್ಲಿ ಪೂರೈಸ್ಕೊಳ್ತಾರೆ. ಇವ್ರಿಗೇನು ಕೇವಲ ದೈಹಿಕವಾಗಿ ಕಾಮತೃಪ್ತಿ ಬೇಕು, ಆದ್ರಿಂದ ಈ ರೀತಿ ಮಾಡ್ತಾರೆ. ಇನ್ನು ಮಾನಸಿಕವಾಗಿ ನಡೆಯುವಂತಹ ಕಾಮ, ಉದಾಹರಣೆಗೆ ಲವರ್ಸ್, ಡೀಪ್ ಲವ್, ನಮ್ಮದು ಪ್ಯೂರ್ ಲವ್ ಗುರುಜಿ, ಬಹಳ ನಾವು ಇನ್ಡೆಪ್ತ್ ಲವ್ ಮಾಡ್ಬಿಟ್ಟಿದ್ದೀರಿ, ನಾವು ರೋಮಿಯೋ ಜೂಲಿಯೆಟ್ ಇದ್ದಂಗೆ, ಲೇಲಾ ಮಜ್ನು ಇದ್ದಂಗೆ, ಓಹೋ ಹೋ ಸೂಪರ್ ಸೂಪರಪ್ಪ. ಸೊ ಈ ರೀತಿ ಲವರ್ಸ್ಗಳು ಮೊದಲು ಒಬ್ರನ್ನೊಬ್ರನ್ನು ಅರ್ಥ ಮಾಡಿಕೊಂಡು ಆ ನಂತರ ಸ್ನೇಹ ಆತ್ಮೀಯತೆಗೆ ಬಂದು, ಆತ್ಮೀಯತೆ ಸಲಗೆ ಬಂದು, ಸಲಗೆ ಹೆಚ್ಚಾಗಿ ಮೂಲವಾಗಿ ಅದು ಕಾಮಕ್ಕೆ ತಿರ್ಕೊಳ್ಳುತ್ತೆ. ಇದು ಮಾನಸಿಕವಾಗಿ ನಡೆಯುವಂತಹ ಕಾಮ. ಅಂದರೆ ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಇಬ್ಬರೂ ಕೂಡ ಒಮ್ಮತೆಯಿಂದ ಸಮ್ಮತದಿಂದ ನಡೆಸುವಂತಹ ಕ್ರಿಯೆ, ಇದು ಮಾನಸಿಕ ಕಾಮ ಅಂತ ಇದನ್ನು ಕರಿಬಹುದು. ಇನ್ನು ಆತ್ಮಿಕವಾದಂತಹ ಕಾಮ ಅಂದರೆ ಮೂರು ಸ್ತರಗಳಲ್ಲಿ ದೈಹಿಕ ಸ್ತರ, ಮಾನಸಿಕ ಸ್ತರ, ಆತ್ಮಿಕ ಸ್ತರ. ಆತ್ಮಿಕ ಸ್ತರದಲ್ಲಿ ನಡೆಯುವಂಥದ್ದು ಇದನ್ನು ಯೋಗಕ್ರಿಯೆ ಅಂತ ಬೇಕಾದ್ರೂ ಕರಿಬಹುದು. ಇದನ್ನು ಯೋಗವಾಗಿ ನಾವು ಪರಿವರ್ತನೆ ಮಾಡ್ಕೊಳ್ಬಹುದು. ಕೆಲವರು ಕತೆಗಳಲ್ಲಿ ಕೇಳಿರ್ತೀರ, ಹಿಂದೆ ಬ್ಲ್ಯಾಕ್ ಅಂಡ್ ವೈಟ್ ಸಿನಿಮಾಗಳಲ್ಲಿ ನೋಡಬಹುದು. ಕೇವಲ ಭಕ್ತ, ಪರಮ ಭಕ್ತ, ದೈವ ಭಕ್ತ, ಆತ ಒಂದು ಮಗು ಬೇಕು, ಆ ಮಗುಗೆ ಮಾತ್ರ ಕಾಮವನ್ನು ಮಾಡ್ತಾನೆ. ಇದನ್ನ ದೈವತ್ವ ಅಂತ ಕರಿಬಹುದು. ಅದಾದ್ಮೇಲೆ ಹೆಂಡತಿಯನ್ನ ದೇವತೆಯಾಗಿ ಪೂಜಿಸ್ತಾನೆ. ಮಗು ಆಯಿತು. ಇದು ಆತ್ಮಿಕವಾದಂತಹ ಒಂದು ಕ್ರಿಯೆ, ಒಂದು ಯೋಗ, ಒಂದು ಪದ್ಧತಿ ಅಂತ ಬೇಕಾದ್ರೆ ನೀವು ತಿಳ್ಕೊಳ್ಳಿ.
ಕಾಮದ ದಾಹ ತೀರಿಸ್ಕೊಳ್ಳೋದು ಬೇರೆ, ಆದರೆ ಇಲ್ಲಿ ಯೋಗಕ್ರಿಯೆ ಏನಕ್ಕೋಸ್ಕರ? ಒಂದು ಮಗು ಬೇಕು, ಆ ಮಗು ಭಕ್ತನಾಗಬೇಕು, ಇಡೀ ಜಗತ್ತನ್ನು ಕಾಪಾಡುವಂಥವನಾಗಬೇಕು. ಅದಕ್ಕೋಸ್ಕರ ನಾನು ನನ್ನ ಹೆಂಡತಿ ಜೊತೆ ದೈವಿಕವಾಗಿ ಕಾಮಕ್ರಿಯೆಯನ್ನು, ಕಾಮಕರ್ಮವನ್ನು ನಡೆಸ್ತಾ ಇದ್ದೀನಿ. ಒಂದು ಮಗು ಆಗಿದ ತಕ್ಷಣವೇ ಮತ್ತೆ ತಿರ್ಗಾ ನಾನು ಕಾಮವನ್ನು ಮಾಡೋದಿಲ್ಲ. ನೀವು ಕತೆಗಳಲ್ಲೆಲ್ಲ ಕೇಳಿರ್ತೀರ, ಪುರಾಣ ಕತೆಗಳೆಲ್ಲ ಈ ರೀತಿ ಸಾಕಷ್ಟು ಇದ್ದಾವೆ. ಸೊ ಆ ಕತೆಗಳನ್ನು ಹೇಳೋದು ಬೇಡ, ಆದರೆ ಮೂಲವಾಗಿ ನಿಮ್ಗೆ ಹೇಳೋದು, ಒಬ್ಬೊಬ್ಬರು ಈ ರೀತಿ ಇರ್ತಾರೆ, ಕೇವಲ ಮಕ್ಕಳನ್ನು ಹುಟ್ಟಿಸೋದಕ್ಕೆ ಮಾತ್ರ, ಅಥವಾ ಕೆಲವೊಂದು ಶಿವಶಕ್ತಿ ಯೋಗ ಅಂತ ಕರೀತಾರೆ ಅದನ್ನು. ಆ ಶಿವಶಕ್ತಿ ಯೋಗಕ್ಕೋಸ್ಕರ ಈ ರೀತಿ ಕ್ರಿಯೆಗಳನ್ನು ಮಾಡ್ತಾರೆ. ಆತ್ಮಿಕವಾಗಿ ನಡೆಯುವಂಥದ್ದು ಇದು. ಒಂದು ಲೌಕಿಕ, ಆಧ್ಯಾತ್ಮಿಕ, ಅಲೌಕಿಕ, ಈ ಮೂರೂ ರೀತಿಯಲ್ಲೂ ಇರೋದ್ರಿಂದ ಜನಗಳಿಗೆ ಈ ಆಧ್ಯಾತ್ಮಿಕ ಅರ್ಥ ಆಗೋದಿಲ್ಲ, ಅಲೌಕಿಕ ಅಂತೂ ಅರ್ಥ ಆಗೋದೇ ಇಲ್ಲ. ಆಧ್ಯಾತ್ಮಿಕನೇ ಅರ್ಥ ಆಗಲಿಲ್ಲ ಅಂದರೆ ಇನ್ನು ಅಲೌಕಿಕ ಎಲ್ಲಿಂದ ಅರ್ಥ ಆಗುತ್ತೆ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದರೂ ಅವನಿಗೆ ಗೊತ್ತಿರುವಷ್ಟು ಜ್ಞಾನದಲ್ಲಿ, ಬುದ್ಧಿಯಲ್ಲಿ ಈ ಸಮಾಜ ಹೇಳ್ಕೊಟ್ಟಂತಹ ಏನೇನು ವಿಚಾರಗಳಿದೆ, ಆಚಾರಗಳಿದೆ, ಇದರ ಮೂಲಕ ಈ ಒಂದು ತಕ್ಕಡಿಯಲ್ಲಿ ತೂಗೋ ಪ್ರಯತ್ನ ಮಾಡ್ತಾನೆ. ಆದ್ದರಿಂದ ಎಡವುತ್ತಾನೆ, ಬೀಳ್ತಾನೆ, ವಿಚಿತ್ರ ವಿಚಿತ್ರವಾಗಿರ್ತಾನೆ. ಖಂಡಿತವಾಗ್ಲೂ ಮೊದಲು ದೈಹಿಕ ಸ್ತರಗಳನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಯೋಗ್ಯತೆ, ಅರ್ಹತೆ ದೈಹಿಕ ಸ್ತರದಲ್ಲಿ ಎಷ್ಟಿದೆ, ನಿಮ್ಮ ಯೋಗ್ಯತೆ, ಅರ್ಹತೆ ಆತ್ಮಿಕ ಸ್ತರದಲ್ಲಿ ಎಷ್ಟಿದೆ, ನಿಮ್ಮ ಯೋಗ್ಯತೆ, ಅರ್ಹತೆ ಅಲೌಕಿಕ ಸ್ತರದಲ್ಲಿ ಎಷ್ಟಿದೆ, ಇದನ್ನೆಲ್ಲವನ್ನ ನೀವು ಆಳವಾಗಿ ಅಧ್ಯಯನ ಮಾಡಿದ್ರೆ ಆಗ ನಿಮಗೆ ಒಂದು ಹಂತದಲ್ಲಿ ಎಲ್ಲವೂ ತಿಳಿತಾ ಹೋಗುತ್ತೆ, ಎಲ್ಲವೂ ಅರಿತಾ ಹೋಗುತ್ತೆ. ಈಗ ನಿಮಗೆ ತಿಳಿದ ನಂತರ ಬೇಕಾದರೆ ನೀವು ಯಾವ ಸ್ತರದಲ್ಲಿ ನನ್ನನ್ನು ನಾನು ಪರಿವರ್ತನೆ ಮಾಡಿಕೊಳ್ಬಹುದು ಅಥವಾ ರೂಪಾಂತರಣಗೊಳಿಸ್ಕೊಳ್ಬಹುದು ಅನ್ನೋದು ಅರ್ಥ ಆಗುತ್ತೆ. ನೀವು ಕೇಳಿರುವಂತಹ ಪ್ರಶ್ನೆಗೆ ನಾನು ಸಾಮಾಜಿಕವಾಗಿ ನೀಡುವಂತಹ ಉತ್ತರ ಇಷ್ಟೇ. ಇದರಲ್ಲಿ ಕೆಲವೊಂದು ಲಿಮಿಟೇಷನ್ ಇರುತ್ತೆ. ಆದರೆ ನೇರವಾಗಿ ಬಂದು ಭೇಟಿ ಮಾಡಿದ್ರೆ ನಿಮಗೆ ಇದರ ಎಲ್ಲ ಆಳ, ಅಗಲ, ಉದ್ದ, ಎತ್ತರ, ಗಾತ್ರ, ತೂಕ, ಘನತ್ವ ಎಲ್ಲವನ್ನ ಬಿಡಿಸಿ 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 ಹೇಳ್ತೀನಿ. ನಿಮ್ಮ ಮೂಲ ಉದ್ದೇಶ ಏನು, ಕಾರಣ ಏನು? ಯಾವುದೇ ಒಂದು ಮಹತ್ ಕಾರ್ಯಗಳು ನಡಿಬೇಕಾದ್ರೆ ಕಾರಣ, ಉದ್ದೇಶಗಳು ಬಲಿಷ್ಠವಾಗಿರಬೇಕು, ದೃಢ ಸಂಕಲ್ಪ ನಿಮ್ಮಲ್ಲಿರಬೇಕು. ಈ ಎರಡು ಇದ್ದರೆ ಮಾತ್ರ ನಿಮಗೆ ಆ ರೀತಿ ಮಹತ್ ಕಾರ್ಯಗಳು ನಡೀತವೆ ಹೊರತು ಇದು ಎರಡು ಇಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದು ನಡೆಯೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಕಾಮ ಅಂತಂದರೆ ಅದೊಂದು ಕೋತಿ ಚೇಷ್ಟೆ ಅಥವಾ ಬೀದಿ ನಾಯಿಗಳು ಮಾಡ್ತಾವಲ್ಲ ಆ ರೀತಿ ಅಲ್ವೇ ಅಲ್ಲ. ಖಂಡಿತವಾಗ್ಲೂ ಇದೊಂದು ಮಹಾಯೋಗ ಕ್ರಿಯೆ, ಇದೊಂದು ಧ್ಯಾನ, ಇದೊಂದು ತಪಸ್ಸು, ಇದೊಂದು ಯಾಗ, ಇದೊಂದು ಯಜ್ಞ. ಇದರ ಬಗ್ಗೆ ಯಾರ್ಯಾರು ತಿಳ್ಕೊಳ್ಳೋಕೆ ಆಸಕ್ತಿ ಇದೆ, ಶಿವಶಕ್ತಿ ಯೋಗಕ್ಕೆ ಬಂದಾಗ ಮತ್ತಷ್ಟು ಇದರ ಆಳವಾದ ಕೆಲವೊಂದು ವಿಚಾರಗಳನ್ನು, ಆಂತರಿಕ ವಿಚಾರಗಳನ್ನು, ನಿಸರ್ಗದತ್ತವಾಗಿರುವಂತಹ ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ. ಓನ್ಲಿ ಫಾರ್ ಮ್ಯಾರಿಡ್ ಕಪಲ್, ಮದುವೆ ಆಗಿರೋರ್ಗೆ ಮಾತ್ರ ಹೇಳಿಕೊಡುವಂತಹ ಈ ಒಂದು ಯೋಗಕ್ರಿಯೆ. ಈ ಯೋಗಕ್ರಿಯೆಗೆ ನಿಮಗೂ ಆಸಕ್ತಿ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ "I am interested in Shivashakti Yoga" ಅಂತ ನನಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಮುಂದಿನ ಡೀಟೇಲನ್ನು ಕೊಡ್ತೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಎಲ್ಲ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಜೀವನದಲ್ಲಿ ಮಾರ್ಗದರ್ಶನ ಮತ್ತು ಬೆಂಬಲ ನಿರಂತರವಾಗಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.